ಕ್ಷೇತ್ರದ ಶಾಸಕರಾದ ಕತ್ತೂರು ಮಂಜನಾ ಅವರೇ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಈ ದಿನ ಕೋಲಾರ ಲೋಕಸಭೆ ಕ್ಷೇತ್ರ ಚುನಾವಣಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ ನೀವು ಎಲ್ಲರೂ ಈಗ ಭೂತ ಮಟ್ಟದಲ್ಲಿ ನಾವೆಲ್ಲ ಓಟ್ ಕೇಳಲು ನಮ್ಮ ನಮ್ಮನವರು ನಮಗೆ ಎಲೆಕ್ಷನ್ ಆದ ಮೇಲೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ ನಾವು ಪಾರ್ಟಿ ಕಟ್ಟಿ ನಮ್ಮ ಕ್ಷೇತ್ರದ ಜನತೆಯ ಏನೇ ಕಾರ್ಯಕ್ರಮಗಳಿದ್ರು ನನ್ನ ಮುಖಾಂತರ ಸರ್ಕಾರ ಕೂಡ ಅಷ್ಟೇ ನಾನು ಕ್ಷೇತ್ರದ ಯಾವುದೇ ಕೆಲಸ ಹೇಳಿದ್ರು ಮಂಜನವರು ಎಲ್ಲ ರೀತಿಯ ಸಚಿವರ ಹತ್ತಿರ ಮುಖ್ಯಮಂತ್ರಿಗಳ ಹತ್ತಾಗಿ ಉಪಮಂತ್ರಿ ಎಲ್ಲರ ಹತ್ರ ಕರ್ಕೊಂಡೋಗಿ ಎಲ್ಲ ಕೆಲಸ ಮಂಜನಾ ಮಾಡ್ಕೊಳ್ತಾ ಇದ್ದಾರೆ ಇವತ್ತು ನಾವಿಲ್ಲಿ ಕೂಡ ಮಂಜನ ತಮ್ಮೆಲ್ಲರ ಬೆಂಬಲ ಇವತ್ತು ನನಗೆ ಶಾಸಕರಾಗಿದ್ದೀನಿ ಅಂತ ಹೇಳ್ಬಿಟ್ಟೆ ನಾನು ಖುಷಿ ಈಗ ಕೇಂದ್ರ ಸರ್ಕಾರ ಬಿಜೆಪಿಯವರು ಏನೇನು ಮಾಡ್ತಾ ಇದ್ದಾರೆ ಏನೇನು ಆಶಸ್ಪೆ ಗೊತ್ತಿದೆ ಎಲ್ಲ ಯುವಕರಿಗೆ ಉದ್ಯೋಗ ತರ್ತೀವಿ ಅಂತ ಹೇಳಿದ ಯಾವುದೇ ಉದ್ಯೋಗ ಆಗಿಲ್ಲ ಈಗಿನ ಎರಡು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಕೇಂದ್ರ ಸರ್ಕಾರದಲ್ಲಿ ಅರವತ್ತೆರಡು ಲಕ್ಷದ ಖಾಲಿ ಉದ್ಯೋಗಗಳಿದೆ ಒಂದರಲ್ಲಿ ಮಾತ್ರ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅವರು ಎಲ್ಲಿ ನೋಡಿದ್ರು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ ಹೆಚ್ಚು ಕಮ್ಮಿ ಅರವತ್ತೈದು ಲಕ್ಷದಿಂದ ಎಪ್ಪತ್ತು ಲಕ್ಷದ ಮರುಗು ಈ ಖಾಲಿ ಉದ್ಯೋಗಗಳನ್ನು ಯಾಕೆ ಭರ್ತಿ ಮಾಡ್ತೀವಿ ಎಲೆಕ್ಷನ್ ಟೈಮ್ ಅಲ್ಲಿ ಬಂದು ಎಲ್ಲಾ ಆಶ್ವಾಸನೆ ಕೊಡ್ತಾರೆ ಈಗ ಈ ಐದು ವರ್ಷ ನಮ್ಮನ್ನು ಗೆಲ್ಸಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಹತ್ತು ವರ್ಷಗಳಿಂದ ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ತಾವೆಲ್ಲ ಗಮನಿಸಬೇಕು ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮಾಡಿದ ಈ ಐದು ವರ್ಷದಲ್ಲಿ ಮಾಡ್ತಾರ ಮಾಡಕ್ಕಾಗುತ್ತಾ ತಾವೆಲ್ಲರೂ ನೀವೇ ಆಲೋಚನೆ ಮಾಡಬೇಕು ನಮ್ಮ ಮುನಭಾಗಲದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ನಮ್ಮ ಆಂಧ್ರ ಪ್ರದೇಶದ ಗಡಭಾಗದಲ್ಲಿ ನಮ್ಮ ಮುಲಭಾಗಲ ಕ್ಷೇತ್ರ ತುಂಬಾ ಬಡವರಿದ್ದಾರೆ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತಾರು ಪರ್ಸೆಂಟ್ ಬಡಿದಾರೆ ಮಿಕ್ಕಿಂತ ಮಧ್ಯಮಾರ್ಗಿನವರಿದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗಳು ಐದು ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಈಗ ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ ಎಲ್ಲರ ಮನೆಗಳ ಗ್ಯಾರಂಟಿ ಯೋಜನೆಗಳು ಬಂದಿದೆ ಈ ಗ್ಯಾರಂಟಿ ಯೋಜನೆ ಜತೆಗೆ ನಮಗೆ ನಮಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಇನ್ನೂ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಅಂತ ಐದು ಗ್ಯಾರಂಟಿಗಳನ್ನು ಪಾಂಪ್ಲೆಟ್ ಮುಖಾಂತರ ತಮ್ಮ ಬೂತ್ಗಳಿಗೆ ಕಳಿಸ್ತೀವಿ ನೀವು ಬೂತ್ ಮಟ್ಟದ ಕಾರ್ಯಕಾರಿಕರ್ತರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ನಮ್ಮ ಗೌತಮ್ ಪರವಾಗಿ ಮತ ಹಾಕ್ಸುವ ಹಾಕ್ಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಈ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ஏழன ரெண்டு மன்னா நீ கருஷி மேல மன்னா நீங்க நிறையா நலோர் ரூபாய் தினக்கான ஒவ்வொரு ரூபாய் நாலு நே நியாய அந்த ಯುವಕರಿಗೆ ಈಗ ಉದ್ಯೋಗದಲ್ಲಿ ಡಿಗ್ರಿ ಮಾಡಿಕೊಂಡು ಮನೆಗಳಲ್ಲಿ ಅಂತ ಅವರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳಂತೆ ಕೊಡಕ್ಕೆ ಯೋಜನೆಯನ್ನು ಲಾಸ್ಟ್ ಅಲ್ಲಿ ಇಷೇಧಾರಿ ಇಶೆ ದಾರಿ ಎಲ್ಲಾ ಕಮ್ಯುನಿಟಿ ಇರ್ತಾರೆ ಎಲ್ಲಾ ಕಮ್ಯುನಿಟಿ ಅವರಿಗೆ ಅನುಕೂಲವಾಗುವಂತೆ ಯೋಜನೆಯನ್ನು ರೂಪಿಸೋದು ಈ ತರ ನಮ್ಮ ಭಾರತೀಯ ರಾಷ್ಟ್ರೀಯ ಕಕ್ಷ ಪಕ್ಷದ ಕೂಡ ಎಲ್ಲಾ ಯೋಜನೆಗಳನ್ನು ಮಾಡಿಕೊಂಡಿದ್ದಾರೆ ಅದರಿಂದ ದಯವಿಟ್ಟು